ಜೋಯಿಡಾದ ತಾಲೂಕು ಆಸ್ಪತ್ರೆಯಲ್ಲಿ ಯಶಸ್ವಿಯಾಗಿ ಸಂಪನ್ನಗೊಂಡ ಉಚಿತ ಬೃಹತ್ ಆರೋಗ್ಯ ತಪಾಸಣಾ ಶಿಬಿರ. ಜೋಯಿಡಾ ತಾಲೂಕು ಆಸ್ಪತ್ರೆಯಲ್ಲಿ ಶ್ರೀ we are Deshpande memorial trust Haliyal, KLE ವಿಶ್ವವಿದ್ಯಾಲಯ ಬೆಳಗಾವಿ, ಡಾಕ್ಟರ್ ಪ್ರಭಾಕರ್ ಕೋರೆ ಆಸ್ಪತ್ರೆ ಹಾಗೂ ವೈದ್ಯಕೀಯ ಸಂಶೋಧನಾ ಕೇಂದ್ರ ಜೆಎನ್ ಮೆಡಿಕಲ್ ಕಾಲೇಜ್ ಬೆಳಗಾವಿ, ತಾಲೂಕು ಆಸ್ಪತ್ರೆ ಜೋಯಿಡಾ ಮತ್ತು ಕೆನರಾ ಬ್ಯಾಂಕ್ ದೇಶಪಾಂಡೆ ಆರ್ಸೆಟಿ ಸಂಸ್ಥೆಯ ಸಹಯೋಗದೊಂದಿಗೆ ಉಚಿತ ಆರೋಗ್ಯ ತಪಾಸಣೆಯ ಬೃಹತ್ ಶಿಬಿರವು ಮಂಗಳವಾರ ಸಂಜೆ ನಾಲ್ಕೂವರೆ ಗಂಟೆಗೆ ಯಶಸ್ವಿಯಾಗಿ ಸಂಪನ್ನಗೊಂಡಿತು. ಶಿಬಿರವನ್ನು ಕೆಎಲ್ಇ ಸಂಸ್ಥೆಯ ಆಡಳಿತಾಧಿಕಾರಿ ಡಾಕ್ಟರ್ ಅಲ್ಲಮ ಪ್ರಭು ಅವರು ಉದ್ಘಾಟಿಸಿ ಮಾತನಾಡುತ್ತಾ, ಆರೋಗ್ಯವಿದ್ದರೆ ಎಲ್ಲವನ್ನು ಪಡೆಯಲು ಸಾಧ್ಯ. ಈ ನಿಟ್ಟಿನಲ್ಲಿ ಪ್ರತಿಯೊಬ್ಬರೂ ತಮ್ಮ ತಮ್ಮ ಆರೋಗ್ಯ ರಕ್ಷಣೆಗೆ ಹೆಚ್ಚಿನ ಕಾಳಜಿಯನ್ನು ನೀಡಬೇಕು. ಇಂತಹ ಉಚಿತ ಬೃಹತ್ ಆರೋಗ್ಯ ತಪಾಸಣಾ ಶಿಬಿರಗಳ ಪ್ರಯೋಜನವನ್ನು ಸಾರ್ವಜನಿಕರು ಪಡೆದುಕೊಳ್ಳುವುದರ ಮೂಲಕ ಸದೃಢ ಆರೋಗ್ಯವಂತರಾಗಬೇಕೆಂದು ಕರೆ ನೀಡಿದರು. ಮುಖ್ಯ ಅತಿಥಿಗಳಾಗಿ ಜಿಲ್ಲಾ ಕುಣಬಿ ಸಮಾಜದ ಅಧ್ಯಕ್ಷರಾದ ಸುಭಾಷ್ ಗೌಡ ಅವರು ಮಾತನಾಡಿ, ಶ್ರೀ we are Deshpande memorial trust ಹಾಗೂ ಕೆನರಾ ಬ್ಯಾಂಕ್ ದೇಶಪಾಂಡೆ ಆರ್ಸೆಟಿ ಸಂಸ್ಥೆಯು ಜನೋಪಯೋಗಿ ಕಾರ್ಯಕ್ರಮಗಳನ್ನು ಆಯೋಜಿಸುವ ಮೂಲಕ ಜನಪ್ರೀತಿಗೆ ಪಾತ್ರವಾಗಿದೆ ಎಂದರು. ಮುಖ್ಯ ಅತಿಥಿಗಳಾಗಿ ತಾಲೂಕು ಆಸ್ಪತ್ರೆಯ ವೈದ್ಯಾಧಿಕಾರಿ ಡಾಕ್ಟರ್ ವಿಜಯಕುಮಾರ್ ಕೊಚ್ಚರ್ಗಿ, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾದ ರಮೇಶ್ ನಾಯ್ಕ್, ತಾಲೂಕು ಆರೋಗ್ಯ ರಕ್ಷಾ ಸಮಿತಿಯ ಸದಸ್ಯರುಗಳಾದ ದತ್ತಾ ದೇಸಾಯಿ, ಭವಾನಿ ಎನ್ ಚೌಹಾಣ್ ಭಾಗವಹಿಸಿದ್ದರು. ಕೆನರಾ ಬ್ಯಾಂಕ್ ದೇಶಪಾಂಡೆ ಆರ್ಸೆಟಿ ಸಂಸ್ಥೆಯ ಯೋಜನಾಧಿಕಾರಿ ಅಶೋಕ್ ಸೂರ್ಯವಂಶಿ ಸ್ವಾಗತಿಸಿದರು. ಸಂಸ್ಥೆಯ ಯೋಜನಾ ಸಂಯೋಜಕರಾದ ವಿನಾಯಕ್ ಚವ್ಹಾಣ್ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಕ್ಷೇತ್ರ ಮೇಲ್ವಿಚಾರಕರುಗಳಾದ ಸಂತೋಷ್ ಮೋರಿ ವಂದಿಸಿದರು. ನಾರಾಯಣ್ ವಾಡ್ಕರ್ ಕಾರ್ಯಕ್ರಮವನ್ನು ನಿರೂಪಿಸಿದರು. ಕೆನರಾ ಬ್ಯಾಂಕ್ ದೇಶಪಾಂಡೆ ಆರ್ಸೆಟಿ ಸಂಸ್ಥೆಯ ಕ್ಷೇತ್ರ ಮೇಲ್ವಿಚಾರಕರುಗಳಾದ ಅಂದಾನಪ್ಪ ಅಂಗಡಿ, ಮನೋಹರ್ ಚವರಿಯವರ್, ವಿಷ್ಣು ಮಡಿವಾಳ್, ಸಂತೋಷ್ ಸಿದ್ನಕೊಪ್ಪ, ಮಹಾಂತೇಶ್ ಪೈಲಟ್ ಸಹಕರಿಸಿದರು. ಶಿಬಿರದಲ್ಲಿ ಕೆಎಲ್ಇ ಆಸ್ಪತ್ರೆ ಹಾಗೂ ಡಾಕ್ಟರ್ ಪ್ರಭಾಕರ್ ಕೋರೆ ಆಸ್ಪತ್ರೆಯ ತಜ್ಞ ವೈದ್ಯರುಗಳು ಭಾಗವಹಿಸಿ ಆರೋಗ್ಯ ತಪಾಸಣೆಯನ್ನು ನಡೆಸಿಕೊಟ್ಟರು. ಶಿಬಿರದಲ್ಲಿ ಒಟ್ಟು ಐನೂರ ಆರು ಸಾರ್ವಜನಿಕರು ಭಾಗವಹಿಸಿ ಶಿಬಿರದ ಪ್ರಯೋಜನವನ್ನು ಪಡೆದುಕೊಂಡರು.
ಆರೋಗ್ಯ ಇರುವುದಿಲ್ಲ, ಅವರು ಏನು ಮಾಡ್ಲಿಕ್ಕೆ ಅವರಿಂದ ಸಾಧ್ಯ ಇಲ್ಲ. ಎಷ್ಟು ಆಸ್ತಿ ಇದ್ರೂ ಕೂಡ ಅದನ್ನು ಉಪಭೋಗಿಸಲು ಕೂಡ ಅವರಿಗೆ ಸಾಧ್ಯ ಆಗ್ತಾ ಇಲ್ಲ ಅಲ್ಲಿ. ಆದ್ರೆ ದೇಶಪಾಂಡೆ ಸರ್ ದೊಡ್ಡ ಕನಸು ಇದೆ, ಈ ಪ್ರದೇಶದ ಅಭಿವೃದ್ಧಿಗೆ ಎಲ್ಲರೂ ಅದೇ ಒಬ್ಬ ಎಲ್ಲರೂ ಆರೋಗ್ಯವಂತರಾಗಬೇಕು, ಅದ್ರ ಜೊತೆಯಲ್ಲಿ ಅವರು ಉತ್ತಮವಾದ ಶಿಕ್ಷಣವನ್ನು ಪಡೆಯಬೇಕಂತ ದೇಶಪಾಂಡೆ ಅವರು ಕನಸು ಕಟ್ಟಿಕೊಂಡು ಈ ದೇಶಪಾಂಡೆ ಮೆಮೋರಿಯಲ್ ಟ್ರಸ್ಟ್ ಏನಿದೆ ಅವರು ಹಳಿಯಾಳದಲ್ಲಿ ಮಾಡ್ಕೊಂಡಿದ್ದಾರೆ. ಅದರ ಮುಖಾಂತರ ಇಡೀ ನಮ್ಮ ಉತ್ತರ ಕನ್ನಡ ಜಿಲ್ಲೆ, ವಿಶೇಷವಾಗಿ ಜೋಯಿಡಾ ಮೇಲಿಂದ ಮೇಲೆ ಅಂತ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುತ್ತಾ ನಮ್ಮ ಆರೋಗ್ಯದ ಬಗ್ಗೆ, ಶಿಕ್ಷಣ ಬಗ್ಗೆ ಕಾರ್ಯಕ್ರಮಗಳು ಅಂತ ಜನರಲ್ಲಿ ಜಾಗೃತಿಯನ್ನು ಮೂಡಿಸುವುದರ ಮುದ್ರ- ಮೂಲಕ ಆರೋಗ್ಯ ಮತ್ತು ಶಿಕ್ಷಣಗಳ ಹೆಚ್ಚು ಒತ್ತು ನೀಡತಕ್ಕಂಥ ಕೆಲಸವನ್ನು ಮಾನ್ಯ ದೇಶಪಾಂಡೆ ಸಾಹೇಬರು ಕಳೆದ ಸುಮಾರು ಇಪ್ಪತ್ತು ಮೂವತ್ತು ವರ್ಷಗಳಿಂದ ಈ ತಾಲೂಕಿನಲ್ಲಿ ಮಾಡ್ತಾ ಇರೋದು ನಮಗೆಲ್ಲರಿಗೂ ತುಂಬಾ ಹೆಮ್ಮೆಯ ವಿಷಯ ಅಂತ ಹೇಳಿ ನಾನು ಭಾವಿಸ್ತೇನೆ. ಇನ್ನೊಂದು ಸಾಹೇಬರ ದೊಡ್ಡ ಕನಸಿದೆ, ಈ ಭಾಗದ ಒಂದು ಪರಿಸರ ಏನಿದೆ ಅಲ್ಲ, ಈ ಪರಿಸರ ಒಂದು ಉಳಿಬೇಕು. ಈ ಕಾಡು ಇರಲಿ, ನದಿ ಮೂಲ ಇರಲಿ, ಜಲಮೂಲ ಇರಲಿ, ಈ ಉತ್ತಮವಾದ ಪರಿಸರ ಇರೋದ್ರಿಂದ ಇಲ್ಲಿ ಆರೋಗ್ಯ ತುಂಬಾ ಚೆನ್ನಾಗಿರ್ತದೆ ಅಂತ ನಾನು ಭಾವಿಸ್ತೇನೆ. ಮೊನ್ನೆ ಡಾಕ್ಟರ್ ಅವರಲ್ಲಿ ನಾವು ವಿನಂತಿ ಮಾಡಿಕೊಳ್ತಾ ಇದ್ದೇನೆ, ಪ್ರಭಾಕರ್ ಸರ್ ಸರ್ ಇರಲಿ, ಕೋರಿ ಡಾಕ್ಟರ್ ಸಾಹೇಬ್ರು ಅವರು ಇರಲಿ, ನಮ್ಮ ವಿಜಯ ಕುಮಾರ್ ಸರ್ ಇದ್ದಾರೆ, ಅವರಲ್ಲಿ ಒಂದು ವಿನಂತಿ ಇದೆ. ಈ ಭಾಗದ ಜನರಲ್ಲಿ ಹೆಚ್ಚು ಕಾಯಿಲೆಗಳು ಬಹಳಷ್ಟು ಕಡಿಮೆ ಜೋಯಿಡಾ ತಾಲೂಕಿನಲ್ಲಿ ನಾನು ಗಮನಿಸ್ತೇನೆ. ಅದಕ್ಕೆ ಮೂಲ ಕಾರಣ ಈ ಭಾಗದ ಪರಿಸರ ಏನಿದೆ ಅಲ್ಲ, ಕಾಡು ಇರಲಿ, ನದಿ ಮೂಲ ಏನು ಸ್ವಚ್ಛವಾದಂತಹ ಆಹಾರ ಏನು ಬ- ಉಪಯೋಗಿಸ್ತಾರಲ್ಲ, ಅದು ಇವರಿಗೆ ಮೂಲ ಮೂಲ ಕಾರಣ ಆಗಿದೆ. ಈ ನಮ್ಮ ತಾಲೂಕಿನ ಗಮನಿಸಿದ ಸಾಹೇಬರು ಅದಕ್ಕೂ ಬಹಳ ಒತ್ತು ಕೊಡ್ತಿದ್ದಾರೆ. ಈ ಭಾಗದ ಪರಿಸರ ಉಳಿಯಬೇಕು, ಈ ಭಾಗದ ಜನ ಅಲ್ಲಿ ಇರಬೇಕು, ಆ ಈ ಭಾಗದ ಜನ ಆ ಕಾಡಿನಲ್ಲಿ ಇರಬೇಕು, ಅಲ್ಲಿ ಅವರಿಗೆ ಎಲ್ಲ ಮೂಲಭೂತ ಸೌಲಭ್ಯ ಕೊಡ ಕೊಡಬೇಕು ಅಂತೇಳಿ ದೇಶಪಾಂಡೆ ದೊಡ್ಡ ಕನಸನ್ನು ಕೊಟ್ಟು ಪ್ರತಿ ಹಳ್ಳಿಗಳಿಗೆ ಈಗ ಈಗಾಗಲೇ ರಸ್ತೆ ಕೊಡುವುದು, ಸೇತುವೆ ಕಟ್ಟುವುದು, ಅವರಿಗೆ ಏನೇನೋ ಮೂಲಭೂತ ಅಗತ್ಯಗಳ ಅಗತ್ಯ ಏನಿದೆ ಅಲ್ಲ, ಸೌಲಭ್ಯಗಳು ಇದೆ ಅಲ್ಲ, ಅದನ್ನು ಕೊಡುವಂತ ದೊಡ್ಡ ಕೆಲಸವನ್ನು ದೇಶಪಾಂಡೆ ಸಾಹೇಬರು ಕಳೆದ ಹತ್ತು ಹದಿನೈದು ಇಪ್ಪತ್ತು ವರ್ಷಗಳಿಂದ ಮಾಡ್ತಿದ್ದಾರೆ. ಈ ಈ ತಾಲೂಕಿನ ಒಂದು ಭವಿಷ್ಯ ನಿರ್ಮಾಣ ಮಾಡ್ಬೇಕಂದ್ರೆ ಉದ್ದೇಶದಿಂದ ದೇಶಪಾಂಡೆ ಸಾಹೇಬರು ಈ ತಾಲೂಕಿನ ದೊಡ್ಡ ಕೆಲಸ ಮಾಡ್ತಾ ಇದೆ.
ಇರ್ಬೋದು, ಏನಾದ್ರು ಗಂಟ್ ಆ, ಗಟ್ ಆ, ಗ- ಏನು ಎಲ್ಲಾದ್ರೂ ಮಾಂಸ ಬೆಳೆದಿರ್ಬೋದು, ಗಡ್ಡೆ ಬೆಳೆದಿರ್ಬೋದು, ಅದು ಯಾವುದೇ ಸಮಸ್ಯೆ ಇದ್ರೂ ಆ ಎಲ್ಲ ತಜ್ಞರು ಬಂದಿದ್ದಾರೆ. ಸೊ ಈ ತಜ್ಞರ ಕಡೆಯಿಂದ ನೀವು ಆ, ಚಿಕಿತ್ಸೆ ಆ, ತೋರಿಸ್ಕೊಂಡು ಅವ್ರು ಏನಾದ್ರೂ ಸಲಹೆ ಕೊಡ್ತಾರೆ, ಆ ಸಲಹೆಯನ್ನು ಸದುಪಯೋಗ ಮಾಡ್ಕೊಂಡು ನೀವು ಏನಾದ್ರೂ ಆರೋಗ್ಯವಂತವಾಗಿರಿ ಇರ್ಲಿ ಅಂತ ಆ, ನಮ್ಮ ದೇಶಪಾಂಡೆ ಟ್ರಸ್ಟ್, ಮೆಮೋರಿಯಲ್ ಟ್ರಸ್ಟ್ ಮತ್ತೆ ಕೆ ಎಲ್ ಇ ವಿಶ್ವವಿದ್ಯಾಲಯ ಈ ಆ, ಶಿಬಿರವನ್ನು ಹಮ್ಮಿಕೊಂಡಿದೆ. ಸೊ ಇದಕ್ಕೆ ನಮ್ಮ ಆಶಾ ಕಾರ್ಯಕರ್ತರು ತುಂಬಾ ಸಹಾಯ ಮಾಡಿದ್ದಾರೆ.